ಕುಣಿಗಲ್ ಬಿಳಿ ದೇವಾಲಯ ಗ್ರಾಮ ಪಂಚಾಯಿತಿ ಕಟ್ಟಡ ಇದ್ದ ಜಾಗದಲ್ಲಿ ಕಟ್ಟಡ ನಿರ್ಮಿಸಿದ್ದೀರಿ ಎಂದು ತೆರವುಗೊಳಿಸಲು ಮುಂದಾದ ಅಧಿಕಾರಿಗಳ ವಿರುದ್ಧ ದಲಿತ ಮಹಿಳೆ ತೆರವನ್ನು ವಿರೋಧಿಸಿ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆಯಿತು. ತಾಲೂಕಿನ ಬಿಳಿ ದೇವಾಲಯ ಗ್ರಾಮ ಪಂಚಾಯಿತಿಯ ಹಳೆ ಕಟ್ಟಡ ಜಾಗದಲ್ಲಿ ಅಕ್ರಮವಾಗಿ ಅಂಗಡಿ ಮಳಿಗೆಗಳನ್ನು ನಿರ್ಮಿಸಿಕೊಂಡು ಆ ಜಾಗದಲ್ಲಿ ವಾಸವಿದ್ದ ದಲಿತ ಜನಾಂಗದ ಕುಟುಂಬವು ತಲಾಂತರದಿಂದ ದಲಿತ ಕುಟುಂಬಗಳಿಗೆ ಸೇರಿದ ನಿವೇಶನದಲ್ಲಿ ಬಿಳಿ ದೇವಾಲಯ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಿಸಿ ಖಾತೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸುತ್ತಿದ್ದರು. ಈ ಹಿಂದೆ ಪಂಚಾಯಿತಿ ಕಟ್ಟಡವನ್ನು ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ಕಟ್ಟಡ ನಿರ್ಮಿಸಿಕೊಂಡು ಸುಮಾರು ವರ್ಷಗಳಿಂದಲೂ ಅಂಗಡಿ ಮಳಿಗೆಗಳನ್ನು ನಿರ್ಮಿಸಿಕೊಂಡು ಕೂಲಿ ನಾಲಿ ಮಾಡಿ ದಲಿತರು ಜೀವನ ನಡೆಸುತ್ತಿದ್ದರು. ಸವರ್ಣೀಯ ಸದಸ್ಯರು ಹೇಗಾದರೂ ಮಾಡಿ ಹಳೆಯ ಪಂಚಾಯಿತಿ ಕಟ್ಟಡವನ್ನು ದಲಿತರಿಂದ ತೆರವುಗೊಳಿಸಲು ಇಲ್ಲಸಲ್ಲದ ಆರೋಪ ಮತ್ತು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಈಗಾಗಲೇ ಅನೇಕ ಬಾರಿ ಪ್ರಯತ್ನಿಸಿದರೂ ಸಹ ತೆರವುಗೊಳಿಸಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಇಂದು ಯಾವುದೇ ನೋಟಿಸು ಜಾರಿ ಮಾಡದೆ ಪೊಲೀಸ್ ಅಧಿಕಾರಿಗಳನ್ನು ಕರೆತಂದು ಪಂಚಾಯಿತಿಯ ಪಿಡಿಒ ದಿಲೀಪ್ ಹಾಗೂ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ವಸಂತ್ ಕುಮಾರ್ ನೇತೃತ್ವದಲ್ಲಿ ತೆರವುಗೊಳಿಸಲು ಮುಂದಾದಾಗ ದಲಿತರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು.
ಪಂಚಾಯತಿ ಜಾಗ ಅಂತ ರೋಡಲ್ಲಿ ಕಟ್ಕೊಬಿಡ್ಬೋದಾ?
ಆಯಾಸ ಅಂತ ನಾನು ಕೇಳ್ತಾ ಇದ್ದೀನಿ.
ಎಲ್ಲಿ ಬೇಕಾದ್ರೆ ಕಟ್ಕೊಬಿಡ್ಬೋದಾ ಸರ್?
ಹೌದು, ನಾವು ಕಟ್ಟೋದಲ್ಲ ಅದು.
ಅದಕ್ಕೆ SC ಜಾಗ ಯಾರ್ಗ ಸರ್ಕಾರದಿಂದ ಸರ್, ಒಂದ್ ನಿಮಿಷ ರೀ, ದರ್ಖಾಸ್ತು ಭೂಮಿ SC ಜನಕ್ಕೆ ಅಂತ ಜಾಗ ಕೊಟ್ಟಿರ್ತಾರೆ. ಆಯ್ತು, ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್, ನಮ್ಗೆ ಅವಕಾಶ ಕೊಡಿ.
ನೋಡಿಪ್ಪ, ನಾನು
SC ಜಾಗ SCಗೆ ಕಡು ಬಡವ್ರಿಗೆ ಸರ್ಕಾರದಿಂದನೇ ಆದೇಶ ಕೊಟ್ಟಿರ್ತದೆ. ಪಂಚಾಯತಿನ ಅವಾಗಿನ ಕಾಲದಲ್ಲಿ ಎಲ್ಲಿ ಶಾನ್ಭಾಗ್ರು ಪಟೇಲ್ರ ಕಾಲದಿಂದ ಪಂಚಾಯತಿನ ಉತ್ಪತ್ತಿನೇ ಆಗಿರಕ್ಕಿಲ್ಲ. ಅವತ್ತಿನ ಕಾಲದಲ್ಲಿ ಶಾನ್ಭಾಗ್ರು ಪಟೇಲ್ರು ಭೂಮಿನ ಆಳ್ತಾ ಇರ್ತಾರೆ, ಅವಾಗ ನಡೀತಾ ಇರ್ತದೆ ಸರ್.
ಈಗ ಈ ಜಾಗ ನಿಮ್ಗೆ ಮಂಜೂರಾಗಿದೆ ಅಂತ ಹೇಳಿದ್ಯಾ?
2 ಸೆಕೆಂಡ್, 2 ಸೆಕೆಂಡ್ ಸರ್, 2 ಸೆಕೆಂಡ್
ಹೇಳಿ, ಈ ಜಾಗ ನಿಮ್ಗೆ ಮಂಜೂರಾಗಿದೆಯಾ? ಕೊಡಿ, ದಾಖಲೆ ಕೊಡಿ, ದಾಖಲೆ
ರೇ ಕೇಳ್ರಿ, ನೀವು ಆಗಿದ್ರೆ
2 ಸೆಕೆಂಡ್ ಸರ್ ಕೊಡ್ತೀವಿ.
ಕೊಡಿ, ಸಿಂಪಲ್ ಆಗಿ.
2 ಸೆಕೆಂಡ್ 2 ಸೆಕೆಂಡ್ ಇರಿ ಸರ್.
ಸುಮ್ಮನೆ ಭಾಷಣ ಮಾಡೋದು ಸುಖ ವೇಸ್ಟ್ ಇಲ್ಲ, ದಾಖಲೆ ಮಾತಾಡ್ಬೇಕಷ್ಟೇ.
ನಾನು 2 ಸೆಕೆಂಡ್ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಬಿಡಿ. ಫಸ್ಟ್ ಶಾನ್ಭಾಗ್ರು ಪಟೇಲ್ರು ಅವತ್ತಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಭೂಮಿನೆಲ್ಲ ಆಳಾಟ ಮಾಡ್ತಾ ಇರ್ತಾರೆ. ಯಾರ ಕಡು ಬಡವ್ರಿಗೆ SC ಜನಕ್ಕೆ ಭೂಮಿನ ಸೈಟ್ ಇರಲ್ಲ ಅಂತಾರೆ, ಸೈಟ್ ಕೊಟ್ಟಿರ್ತಾರೆ, ಸರ್ಕಾರ ಕೊಟ್ಟಿರ್ತದೆ, ಜನನ ಒಪಿನಿಯನ್
ಅದು ಮಂಜೂರು
ನಾನು
ಕೊಟ್ಟಿರ್ತದೆ.
ಮಾಡಿದೆ ಆದ್ಮೇಲೆ
ಒಪ್ಕೊಳ್ತೀನಿ, ನಾನು ನಿಂಗೆ ಕೇಳ್ತಾ ಇದೀನಲ್ಲ, ಈ ಪರ್ಟಿಕ್ಯುಲರ್ ಜಾಗ ನಿಮಗೆ ಮಂಜೂರಾಗಿದ್ರೆ ದಾಖಲೆ ಕೊಡಿ, ಇಲ್ಲ ನನ್ನ ಜೊತೆ ತೋರಿಸಿ, ನನ್ನ ದಾಖಲೆ ಇದೆ, ಅಷ್ಟೇ ಸಿಂಪಲ್.
ಪಂಚಾಯತಿನ ಬಂದಿರಲ್ಲ, ಪಂಚಾಯತಿನ ದಾಖಲೆಗೆ ಬಂದಿರಲ್ಲ. ಪಂಚಾಯತಿ ಬಂದ್ಮೇಲೆ ಯಾರ್ ಬೇಕಾದ್ರೆ ಕಟ್ಕೊಂಡ್ಬಿಟ್ಟು ನಂದು ಪಂಚಾಯತಿ ಅಂತ ಹೇಳ್ಬೋದಾ? ಪಂಚಾಯತಿ ಸರ್, ಈಗ ನಿಮ್ ಭೂಮಿಗೆ ಬನ್ನಿ, ನಾನು ಪಂಚಾಯತಿ ಕಟ್ಕೊಂಡ್ಬಿಡ್ತೀನಿ.
ಏ ನಿನ್ನ ಹೆಸರು ಏನಪ್ಪ ಕೇಳಿಲ್ಲ? ಹೇ ಈಗ ನಿನ್ ಮಂಜೂರಾಗಿದ್ರೆ ಕಾಪಿ ತೋರ್ಸು.
ಸುಮ್ಮನೆ ಭಾಷಣ ಮಾಡ್ತಾ ಇಲ್ಲ, ಕಾಪಿ ಕೊಡಿ, ನಂದು ದಾಖಲೆ ತೋರಿಸ್ತಾ
ಅಲ್ಲ ಸರ್, ಈಗ
ಇವಾಗಿರೋ ಕಾಪಿ ಸರ್ಕಾರ
ಇದ್ದೀನಿ.
ಸರ್ ಗೊತ್ತಾಯ್ತು, ನೀವ್ ಹೇಳೋದು ಸರ್ ಗೊತ್ತಾಯ್ತು ಸರ್.
ಕೇಳಪ್ಪ ಇಲ್ಲಿ.
ಕಾನೂನು ರೀತಿಲಿ ಹೇಳ್ತಾ ಇದ್ರೆ ಗೊತ್ತಾಯ್ತು ನಮ್ಗೆ.
ಸರ್ಕಾರಿ ಆಸ್ತಿ ಅಂದ್ರೆ ನನ್ನ ಹತ್ರ ದಾಖಲೆ ಇದೆ, ನಿಮ್ದಿದ್ರೆ ಕೊಡಿ
ಈಗಿರುವುದೇನೋ ಪಂಚಾಯತ್ ದಾಖಲೆ ಇದೆ, ನಿಮ್ ದಾಖಲೆ ಇದ್ರೆ ತೋರಿಸಿ ಅವ್ರಿಗೆ ಹೇಳೋಣ.
ಹೌದು, ಕೊಡ್ತೀವಿ ಸರ್, ಕೊಡ್ತೀವಿ ಸರ್. ಈಗ ನಾವು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊತೀವಿ, ಕೊಡ್ತೀವಿ.
ಕೊಡಿ ಸರ್, ಸುಮ್ಮನೆ ಮತ್ತೆ ಭಾಷಣ
ಮಾಡ್ಬೇಕಾಗಿ ಎಷ್ಟು ದಿನ ಆಯ್ತು ನೋಟಿಸ್ ಕೊಡ್ಬೇಕು?
ಗೊತ್ತಾಯ್ತು ಸರ್, ಕೊಡ್ತೀವಿ ಸರ್, ಕೊಡದಲ್ಲೇನಿಲ್ಲ ಸರ್, ನಾವು ಕೊಡ್ತೀವಿ.
ನಿನ್ಗೆ ಅವಕಾಶ ಇತ್ತು.
SC ಜನಗಳಿಗೆ ಮುಂಚೆ ಏನಾಗಿತ್ತು ಅನ್ನೋದು ಫಸ್ಟ್ ನೀವು ಪರಿಶೀಲನೆ
ಈಗ ನಿಮ್ಗೇನಿದೆ ಪ್ರೊಸೀಜರ್ ಹೇಳಿ
ಸರ್, ನಾವು ಈಗ ಕ್ಲೋಸ್ ಮಾಡ್ತೀವಿ ಸರ್, ಕಾಂಪೌಂಡ್ ಮಾಡ್ಕೊಳ್ತೀವಿ
ಮಾಡಿ ಇದ್ ಮಾಡ್ಬೇಕು ಸರ್
ನೋಡಪ್ಪ.
ಅದನ್ನ ಏನ್ ಹೇಳ್ತಾವ್ರ ಗೊತ್ತಾ?
ನಿಮ್ಗೆ ಅವಕಾಶಗಳಿದ್ವು, ಈಗಲೂ ಅವಕಾಶ ಇದೆ.
ನಾವು ಅದಕ್ಕೂ ಸಂಬಂಧ ಇಲ್ಲಪ್ಪ, ನಿಮ್
ಅವ್ರು ಕ್ಲೋಸ್ ಮಾಡ್ಕೊಂಡು ನೀವು ಅಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ.
ಫಸ್ಟ್ ಸರ್. ಇಲ್ಲ ಸರ್,
ನೀನ್ ಕೋರ್ಟಿಂದ ಬೇಕಾದ್ರೆ ಆದೇಶ ತಂದು ಓಪನ್ ಮಾಡ್ಕೋ.
ಸರ್ಲಿ ಸರ್, ಹಂಗೇನು ಅಭ್ಯಂತರ
ಅವ್ರು ಎಕ್ಸಿಕ್ಯೂಟ್ ಮಾಡಕ್ ಬಂದಿದ್ದಾರೆ, ಎಕ್ಸಿಕ್ಯೂಟ್ ಅವಕಾಶ ನೀವು ಕೊಡ್ಬೇಕು, ನಾವು ಸಪೋರ್ಟ್ ಕೊಡ್ಬೇಕು, ನೀವು ಅರ್ಥ ಮಾಡ್ಕೋಬೇಕು ಕಾನೂನುಬದ್ಧವಾಗಿ ಏನಿದೆ. ಅವರು ಬೀಗ ಹಾಕೊಂಡು ಹೋಗ್ತಾರೆ, ನೀವು ಕೋರ್ಟಿಂದ ತಂದು ಬೀಗ ಓಪನ್ ಮಾಡ್ಕೊಂಡು ಆದೇಶ ತಗೊಂಡು ಮಾಡ್ಕೊಂಡು ಅಲ್ಲ, ಬಿಡೋದಿಲ್ಲ ಗಿಡೋದಿಲ್ಲ ಅಂದ್ರೆ ಅದೇನು ಮಾಡ್ತಾರೆ. ನೀನ್ ಬಿಡೋದಿಲ್ಲ, ನೀನ್ ಹೇಳ್ಬಿಟ್ಟೆ, ಹಂಗ್ ಮಾಡ್ಬಿಟ್ಟೆ, ಅವೆಲ್ಲ